ಆಕೆ ಐವತ್ತು ವರ್ಷದ ವಯೋವೃದ್ಧ ಮಹಿಳೆ. ಇಪ್ಪತ್ಮೂರು ವರ್ಷದ ಹಿಂದೆ ತನ್ನ ಕುಟುಂಬ ತೊರೆದು ಕಾಣೆಯಾಗಿದ್ಲು. ಕುಟುಂಬಸ್ಥರು ಆ ಮಹಿಳೆ ಬದುಕಿರುವ ಕೊನೆಯಾಸೆಯನ್ನ ಕೈಬಿಟ್ಟು ತಿಥಿ ಕಾರ್ಯವನ್ನು ಮಾಡಿಬಿಟ್ಟಿದ್ರು. ಸತ್ತೇ ಹೋಗಿದ್ದಾಳೆ ಎಂದುಕೊಂಡಿದ್ದ ಕುಟುಂಬಸ್ಥರಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಆಕೆ ಬದುಕಿರುವ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಬಾಲಕರಾಗಿದ್ದಾಗ ಕಾಣೆಯಾಗಿದ್ದ ಹೆತ್ತ ತಾಯಿಯನ್ನ ಕಂಡ ಮಕ್ಕಳ ಸಂಭ್ರಮ ಮುಗಿಲು ಮುಟ್ಟಿದೆ. ಇಪ್ಪತ್ಮೂರು ವರ್ಷದ ಬಳಿಕ ಮರಳಿ ಮನೆ ಸೇರಿದ್ದ ಅಮ್ಮ ಸತ್ತೇ ಹೋದ್ರು ಅಂತ ತಿಥಿ ಮಾಡಿದ ಮಕ್ಕಳಿಗೆ ಶಾಕ್. karnataka ದಲ್ಲಿ ಕಣ್ಮರೆ, ಹಿಮಾಚಲ ಪ್ರದೇಶದಲ್ಲಿ ಪ್ರತ್ಯಕ್ಷ. ಒಂದು ಟ್ವೀಟ್, ಇಪ್ಪತ್ಮೂರು ವರ್ಷದ ಬಳಿಕ ಮನೆ ಸೇರಿದ ತಾಯಿ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸಚಿವರ ಅಭಿನಂದನೆ. ಸುಮಾರು ಇಪ್ಪತ್ಮೂರು ವರ್ಷಗಳ ಹಿಂದೆ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯ ದನನಾಯಕನಕೆರೆ ಗ್ರಾಮದಿಂದ sakamma ಎಂಬ ಮಹಿಳೆ ಕಾಣೆಯಾಗಿದ್ಲು. ಸಾಕಮ್ಮನನ್ನು ರಾಜ್ಯದೆಲ್ಲೆಡೆ ಹುಡುಕಾಡಿದ್ದ ಕುಟುಂಬಸ್ಥರು ಬೇಸರಗೊಂಡಿದ್ರು. ಸಾಕಮ್ಮಳ ಚಿಂತೆಯಲ್ಲಿಯೇ ಆಕೆಯ ಪತಿಯು ಕೊನೆಯುಸಿರು ಎಳೆದಿದ್ರು. ಮಕ್ಕಳು ಬಾಲ್ಯದಲ್ಲಿದ್ದಾಗಲೇ ಮನೆ ತೊರೆದಿದ್ದ sakamma ಇನ್ನೇನು ಸಾವನ್ನಪ್ಪಿರಬಹುದು ಎಂದು ಕುಟುಂಬಸ್ಥರು ತಿಥಿ ಕಾರ್ಯವನ್ನು ಮಾಡಿ ಕೈಬಿಟ್ಟಿದ್ರು. ಆದರೆ ಅದೇ ಕುಟುಂಬಕ್ಕೆ ಒಂದು ಟ್ವೀಟ್ ಹೊಸ ಆಸೆಯನ್ನ ಚಿಗುರಿಸಿತ್ತು. ಹೌದು, ವಿಜಯ್ ಕುಮಾರ್ ಎಂಬವರು ಹಿಮಾಚಲ ಪ್ರದೇಶಕ್ಕೆ ಪ್ರವಾಸ ಹೋದ ವೇಳೆ ಕನ್ನಡದಲ್ಲಿ ಮಾತನಾಡುತ್ತಾ ಪರಿಚಯಾಗಿದ್ದಾಳೆ. ಹೇಗೆ ಹಿಮಾಚಲ ಪ್ರದೇಶಕ್ಕೆ ಬಂದೆ ಅಂತ ಕೇಳಿದಾಗ sakamma ದಾರಿ ತಪ್ಪಿ ಬಂದಿರುವುದು ಗಮನಕ್ಕೆ ಬಂದಿದೆ. ಕೂಡಲೇ ವಿಜಯ್ ಕುಮಾರ್ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನ್ ಪಿ ಅವರಿಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಈ ಹಿನ್ನೆಲೆ ಸಮಾಜ ಕಲ್ಯಾಣ ಇಲಾಖೆ ತಂಡದವರು sakamma ಇರುವ ಸ್ಥಳಕ್ಕೆ ತೆರಳಿ ಕಾರ್ಯಾಚರಣೆ ಮಾಡಿ ಅವರ ಕುಟುಂಬಕ್ಕೆ ಸೇರಿಸಿದ್ದಾರೆ.
ಸುಮಾರು ಎರಡೂವರೆ ದಶಕದ ಹಿಂದಿನ ಕತೆ ಇದು. ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಬಳ್ಳಾರಿಯಲ್ಲಿ ಕಾಣೆಯಾಗಿದ್ಲು. ಆಮೇಲೆ ಅವರೆಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದರು. ಪೊಲೀಸ್ ಸ್ಟೇಷನ್ ನೋಡಿದ್ರು, ಅವ್ರು ಕತ್ತೆ ಆಗಲಿಲ್ಲ. ಯಾರೋ ಕತೆ, ಯಾರೋ ಸತ್ತೋದ್ರು ಅಂದ್ಬಿಟ್ಟು ಈ ಒಮ್ಮೆ ಸತ್ತೋದ್ಲು ಅಂತ ಹೇಳ್ಬಿಟ್ಟು ಆ ಥರದ್ದು ಇದಾಗಿತ್ತು ಅಂತ ಪತ್ರಿಕೆಗಳನ್ನು ನೋಡಿದು ನಾವು ಗೊತ್ತಾದಾಗ ತಿಳಿದು ಬಂದಂಥ ವಿಚಾರ. ಅದಾದಮೇಲೆ ಅಮ್ಮ ಟ್ರೈನ್ ಹಿಡ್ಕೊಂಡು ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಗೆ ಅವಳು ಗೊತ್ತಿಲ್ಲದೆ ಹೊರ್ಟೋಗಿದ್ದಾಳೆ. ಅವಳು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಏನೂ ಗೊತ್ತೇ ಇಲ್ಲ. ಅವಳು ಹೊರ್ಟೋಗಿದ್ದಾಳೆ. ಹೋಗಿ ಪಾಪ ಅಲೆದು ಅಲ್ಲಿ ಇಲ್ಲಿ ಸುತ್ತಾಡಿ ಮಾತಾಡಿ, ಭಾಷೆ ಗೊತ್ತಿಲ್ಲ, ಬದುಕಿಲ್ಲ, ಊಟ ಇಲ್ಲ, ವಸತಿ ಇಲ್ಲ, ಬಟ್ಟೆ ಇಲ್ಲ, ಈ ರೀತಿಯಲ್ಲಿ ಭಿಕ್ಷೆ ಮಾಡಿ ಕಾಡಿ ಬೇಡಿ ಇಪ್ಪತ್ತು ಮೂರು ವರ್ಷಗಳ ಜೀವನ ಸಾಗಿಸಿದ್ದಾಳೆ. ವಿಜಯ್ ಕುಮಾರ್ ಅವರ ಎಕ್ಸ್ ಖಾತೆಯಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಹೆಲ್ಪ್ಲೈನ್ ಸಹಾಯವಾಣಿಗೆ ಅವರು ಹಾಕಿದ್ದಾರೆ. ನಮ್ಮ ಮೇಜರ್ ಮಣಿವಣ್ಣನ್ನು ಅದನ್ನು ತಮ್ಮ ಖಾತೆಯಲ್ಲಿ ತಗೊಂಡು ಪುನಃ ಇನ್ನೊಬ್ಬರು ಹೇಳಿದ್ದಾರೆ ಅವ್ರಿಗೆ, ನೀವು ಆದಮೇಲೆ. ಅಲ್ಲಿಂದ ಮೇಜರ್ ಮಣಿವಣ್ಣನಿಗೆ ಅವ್ರ ಸ್ನೇಹಿತರು I P S officer Ravinandan ಅಂತ, I P S officer Ravinandan, ಈ ಅಮ್ಮ ಕನ್ನಡ ಮಾತಾಡ್ತಾಯಿದ್ಲು, ಇದನ್ನು ಗುರುತಿಸಿ ಅವರು ಅವರು ಇವರು ವಿಜಯ್ ಕುಮಾರ್ ಅವರ ಇದರ ಮೇಲೆ ಮೆಸೇಜ್ ಮೇಲೆ ಹೆಲ್ಪ್ಲೈನಲ್ಲಿ ಕೊಟ್ಟಂಥ ಮೆಸೇಜನ್ನು ಟ್ಯಾಗ್ ಮಾಡಿ ಇವರು ಹಾಕ್ಕೊಂಡು ಅವರು ಇವರು ಮಾತಾಡಿ ಅವರು ಕೂಡಲೇ ನಮ್ಮ ಭಿಕ್ಷುಕರ ಕೇಂದ್ರ ಮಲ್ಲಿಕಾರ್ಜುನವ್ರಿಗೆ ಕಮ್ಯುನಿಕೇಟ್ ಮಾಡಿ ಬಳ್ಳಾರಿ ಜಿಲ್ಲಾಧಿಕಾರಿಗಳು ಸಂಪರ್ಕ ಮಾಡಿ ಇವರೆಲ್ಲ ಚರ್ಚೆ ಮಾಡಿಕೊಂಡು ಆದಮೇಲೆ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಅನುಮತಿ ಪಡ್ಕೊಂಡು ಪರ್ಮಿಷನ್ ತಗೊಂಡು ಅಸಿಸ್ಟೆಂಟ್ ಕಮಿಷನರು ಅವರೆಲ್ಲ ಒಂದು ಟೀಮ್ ಮಾಡಿ ಮೂರು ಜನರನ್ನು ಅಲ್ಲಿಗೆ ನಿಯೋಜನೆ ಮಾಡಿದ್ವಿ. ಬಸವರಾಜು, ಇವರು ಮೂರು ಜನನ ಖುದ್ದಾಗಿ ನಾವು ಹಿಮಾಚಲ ಪ್ರದೇಶದ ಮಂಡಿಗೆ ಕಳಿಸಿದ್ವಿ. ಅಲ್ಲಿ ಕಳಿಸಿ ಅವ್ರ ಜೊತೆಯಲ್ಲಿ ಮಾತಾಡಿ ಈ ಅಮ್ಮನಿಗೆ ಇದು ಮಾಡಿಸಿ, ಇಲ್ಲಿ ಇವ್ರಿಗೆ ನಂಬಿಕೆ ಬಂದಿಲ್ಲ, ಇವ್ರ ಜೊತೆಯಲ್ಲಿ ಅವರ ಸಂ ಸಂಬಂಧಿಕರಿಗೆ ವಿಡಿಯೋ ಕಾನ್ಫರೆನ್ಸ್ ಮಾಡಿಸಿ ಅವ್ರು ದೃಢಪಡಿಸ್ಕೊಂಡು ಆದಮೇಲೆ ಈ ಅಮ್ಮ ನಮ್ಮವಳೇ ಅಂತ ಹೇಳಿ ಆದಮೇಲೆ ಇವರು ಅಲ್ಲಿಂದ ರಾತ್ರಿ ಕರ್ಕೊಂಬಂದಿದ್ದಾರೆ.
ಫ್ಲೈಟಿಗೆ.
ಫ್ಲೈಟಲ್ಲಿ ಕರ್ಕೊಂಬಂದು ರಾತ್ರಿ ಇಲ್ಲಿಟ್ಟು ಇವತ್ತು ನಮ್ಮ ಮುಂದೆ ಇವ್ರನ್ನ ಹಾಜರುಪಡಿಸಿದ್ದೀವಿ. ಇದು ನೋಡಿದ್ರೆ ನನಗೆ ಬಜರಂಗಿ ಸಿನಿಮಾ ಬ ನೋಡಿದ್ವಲ್ಲ ಸಲ್ಮಾನ್ ಖಾನದ್ದು ಅಲ್ವಾ, ಅದೇ ಥರ ಕಾಣಿಸ್ತಾ ಇದೆ. ಆ ಮಗು ತಪ್ಪಿಸ್ಕೊಂಡು ಅಲೆದಾಡಿ ಮಾಡಿ ಸುತ್ತಾಡಿ ಕೊನೆಗೆ ಅವ್ರು ಹೋದಾಗ ಅವ್ರಿಗೆಲ್ಲ ಸಂತೋಷ ಆಗುತ್ತಲ್ಲ ಮನೆಯವ್ರಿಗೆ, ಆ ಥರದ ಘಟನೆ ಥರ ಅನ್ನಿಸ್ತು ನನಗೆ. ಬೆಳಿಗ್ಗೆ ತಿಂಡಿ ತಿಂತ ಯೋಚನೆ ಮಾಡ್ತಾಯಿದ್ದೆ, ಇಪ್ಪತ್ತ್ಮೂರು ವರ್ಷ ನಂತರ ಹಿಂಗೆ ಬಂತು ಅಂದರೆ ಆ ಸಿನಿಮಾದ ಜ್ಞಾಪಕ ಬಂತು, ಬಜರಂಗಿ ಭೈಜಾನ್.
ರಾಜ್ಯದಿಂದ ಇಪ್ಪತ್ಮೂರು ವರ್ಷದಿಂದ ನಾಪತ್ತೆಯಾಗಿ ಬೇರೆ ಬೇರೆ ರಾಜ್ಯದಲ್ಲಿ ವಾಸ ನಡೆಸಿದ್ರು. ಈ ಸಾಕಮ್ಮನ ವಿಷಯ ಗಮನಕ್ಕೆ ಬರುತ್ತಿದ್ದಂತೆ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಅಧಿಕಾರಿಗಳ ತಂಡ ರಚಿಸಿದ್ದಾರೆ. ಅಲ್ಲದೆ ಸಾಕಮ್ಮರನ್ನ ವಿಮಾನದ ಮೂಲಕ ಸುರಕ್ಷಿತವಾಗಿ ಕರೆತರಲು ಆದೇಶಿಸಿದ್ರು. ಈ ಮೂಲಕ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ತಂಡ ಇಪ್ಪತ್ತೊಂದು ಡಿಸೆಂಬರ್ ರಂದು ಚಂಡೀಗಢ ತಲುಪಿ ನಂತರ sakamma ಇದ್ದ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯ ಬಾಲ್ವಲಿ ಕಲ್ಯಾಣ ಸಭಾ ವೃದ್ಧಾಶ್ರಮಕ್ಕೆ ತಲುಪಿದ್ರು. sakamma ಅವರ ಆರೋಗ್ಯ ವಿಚಾರಿಸಿದ ಅಧಿಕಾರಿಗಳು ವಿಡಿಯೋ ಕರೆ ಮೂಲಕ ಕುಟುಂಬದೊಂದಿಗೆ ಸಂಪರ್ಕ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಆಕೆಗೆ ಮೂರು ಮಕ್ಕಳಿದ್ದು ಅವರು ತಮ್ಮ ತಾಯಿಗಾಗಿ ಕಾಯುತ್ತಿದ್ದಾರೆ ಎಂಬುದು ಖಚಿತಪಡಿಸಿಕೊಂಡು ಸಾಕಮ್ಮರವರನ್ನು ಕಾನೂನಾತ್ಮಕವಾಗಿ ಅಲ್ಲಿಂದ karnataka ಕ್ಕೆ ಕರೆತರುವ ಕೆಲಸ ಮಾಡಿದ್ದಾರೆ.
ಸರ್ ನಮಸ್ತೆ. ನಾವು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು sakamma ಅವ್ರನ್ನ ಭೇಟಿ ಮಾಡಿದ್ವಿ. ಹಿಮಾಚಲ್ ಪ್ರದೇಶದ ಮಂಡಿ ಜಿಲ್ಲೆಯ ಒಂದು ಬಾಲ್ ವ್ಯಾಲಿ ಅಂತ ಹೇಳಿ ಒಂದು ವೃದ್ಧಾಶ್ರಮದಲ್ಲಿ ಅವರು ನಮಗೆ ಸಿಕ್ಕರು.
ಅವ್ರನ್ನ ಮೊದಲನೇ ಸಾರಿ ನಾವು ನೋಡಿದಾಗ ಕನ್ನಡದಲ್ಲಿ ನಮ್ಮ ಜೊತೆ ಮಾತನಾಡಿ ಖುಷಿಯಾದರು. ಒಟ್ಟೊಟ್ಟಿಗೆ ಅವ್ರಿಗೆ ಆತಂಕ ಕೂಡ ಆಯಿತು. ಇದೇ ರೀತಿ ನನಗೆ ಕನ್ನಡದಲ್ಲಿ ಮಾತಾಡಿ ತುಂಬ ಜನ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ನೀವು ಕೂಡ ಹಾಗೆ ಬಂದಿದ್ದೀರಿ, ನಮ್ಮನ್ನು ಇಲ್ಲೇ ಬಿಟ್ಟು ಹೋಗ್ತೀರಿ, ಹೋಗಿ ನೀವು ಸುಮ್ಮನೆ ಸುಳ್ಳು ಹೇಳ್ತೀರಿ ಅಂತ ಹೇಳಿದ್ಲು. ಇಲ್ಲಮ್ಮ, ನಾವು ಸುಳ್ಳು ಹೇಳ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಯಿಂದ ನಮಗೆ ಈ ಥರ ನಮ್ಮ ಎಲ್ಲ ಅಧಿಕಾರಿಗಳು ಸೇರಿ ನಮ್ಮದೊಂದು ತಂಡ ಮಾಡಿ ಕಳಿಸಿದ್ದಾರೆ. ನಿಮ್ಮನ್ನು ಖಂಡಿತ ಕರ್ಕೊಂಡು ಹೋಗ್ತೀವಿ, ನಾವು ಕನ್ನಡಿಗರು, ನಿಮ್ಮವರೇ, ನಿಮ್ಮ ಊರಿನವರೇ ಅಂತ ಹೇಳಿ ಆ ಅಮ್ಮನ ಜೊತೆ ವಿಶ್ವಾಸದಿಂದ ಮಾತನಾಡಿದ್ವಿ. ಆವಾಗ ಸ್ವಲ್ಪ ನಮ್ಮ ಜೊತೆ ಸಖ್ಯ ಬೆಳೆಸಿದರು. ಆಮೇಲೆ ಮಾತನಾಡೋಕ್ಕೆ ಶುರು ಮಾಡಿದರು. ಆ ನಿಧಾನಕ್ಕೆ ನಾವು ಅವ್ರ ಕುಟುಂಬದವರ ನಂಬರ್ಗಳನ್ನ ತೊಗೊಂಡು ಅವ್ರ ಮಕ್ಕಳ ಜೊತೆ, ಅವ್ರ ಪರಿವಾರದ ಜೊತೆ ವೀಡಿಯೋ ಕಾಲ್ನಲ್ಲಿ ಮಾತನಾಡಿಸಿದ್ವಿ. ಆವಾಗ ಮತ್ತಷ್ಟು ವಿಶ್ವಾಸ ಬಂತು. ಹಳೆಯ ನೆನಪುಗಳನ್ನು ನಾವು ಒಂಚೂರು ಕೆದಕಿದ್ವಿ. ಆ ನೆನಪುಗಳನ್ನ ಹಂಚ್ಕೊಂಡ್ರು ಅವರು, ಮಕ್ಕಳು ಹೇಳಿದರು, ಅವರು ಕೂಡ ಹೇಳಿದರು. ಹಾಗಾಗಿ ನಿಧಾನಕ್ಕೆ ಅದೊಂದು ಒಂದು ಸಂಬಂಧ ಬೆಳೀತು ಸರ್. ಅಲ್ಲಿಂದ ಅಧಿಕಾರಿಗಳ ಸಹಾಯದಿಂದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ karnataka ಮೇಜರ್ ಮಣಿವಣ್ಣನ್ ಸರು ಮತ್ತು ಬಳ್ಳಾರಿ ಜಿಲ್ಲೆ ಉಪನಿರ್ದೇಶಕರು ಮಲ್ಲಿಕಾರ್ಜುನ್ ಸರು, ವಿಜಯನಗರ ಜಿಲ್ಲೆ ಎಚ್ ವಿ ಮಂಜುನಾಥ್ ಜಂಟಿ ನಿರ್ದೇಶಕರು, ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಮಾನ್ಯ ಮಹದೇವಪ್ಪ ಸಾಹೇಬರು ಸಚಿವರು, ಇವರೆಲ್ಲರ ನಿರ್ದೇಶನ ಮತ್ತು ಸಹಕಾರದಿಂದ ನಿರಾಶ್ರಿತರ ಪರಿಹಾರ ಕೇಂದ್ರ ರಾಜ್ಯ ನಾಗೇಶ್ ಸಾಹೇಬರು ಮತ್ತು ಚಂದ್ರಶೇಖರ್ ಸರು, ರಾಜೇಂದ್ರ ಸರು, ಇವರೆಲ್ಲ ನಮಗೆ ಗೈಡ್ ಮಾಡಿ ಒಂದು ತಂಡ ಮಾಡಿ ನಮ್ಮನ್ನಲ್ಲಿ ಕಳಿಸಿದ್ರಿಂದ ವಿಮಾನದಲ್ಲೇ ಹೋಗಿ ವಿಮಾನದಲ್ಲಿನೇ sakamma ಅವ್ರನ್ನ ಹಿಮಾಚಲ ಸರ್ಕಾರದ ಜೊತೆಗೆ ಕಮ್ಯುನಿಕೇಟ್ ಮಾಡಿ ಎಲ್ಲ ದಾಖಲೆಗಳನ್ನ ಪಡೆದು ನಾವು ತುಂಬ ಸುರಕ್ಷಿತವಾಗಿ ಕರ್ಕೊಂಬಂದು ಇವತ್ತು ಅವರ ಪರಿವಾರದ ಜೊತೆಗೆ ನಾವು ಅವ್ರನ್ನ ಬಿಟ್ಟಿದ್ದೀವಿ ಸರ್. ಇದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾನೂ ಹೌದು, ಮತ್ತು ಸಮಾಜ ಕಲ್ಯಾಣ ಇಲಾಖೆನೂ ಹೌದು. ಇದೆಲ್ಲದಕ್ಕೂ ನಾವು ಸ್ಮರಿಸೋದು ಒಂದೇ ಏನಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಈ ಹೊತ್ತಿನಲ್ಲಿ ನಮಗೆ ಕೈ ಹಿಡಿದಿದೆ ಅಂತಲೇ ಹೇಳಬೇಕು. ಸಂವಿಧಾನ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಈ ವ್ಯವಸ್ಥೆ ಇಲಾಖೆ ಇಲ್ಲದೆ ಹೋಗಿದ್ದಿದ್ರೆ sakamma ಅವ್ರನ್ನ ಕರ್ಕೊಂಬರ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ, ಆಗ್ತಿರಲಿಲ್ಲ. ಹಾಗಾಗಿ ಮತ್ತೊಂದು ಸರಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮತ್ತು ಸಂವಿಧಾನವನ್ನು, ಈ ಪ್ರಜಾತಂತ್ರ ವ್ಯವಸ್ಥೆಯನ್ನು ನಾವು ತುಂಬ ಗೌರವಿಸ್ತೀವಿ ಸರ್. ಹಾಗಾಗಿ ಇವತ್ತು ಕುಟುಂಬಕ್ಕೆ sakamma ಅವರು ಸೇರ್ಪಡೆಯಾಗಿದ್ದಾರೆ.
ಸದ್ಯ ಕಾಣೆಯಾಗಿದ್ದ ಐವತ್ತು ವರ್ಷದ sakamma ಹಲವು ವರ್ಷಗಳ ನಂತರ ಆಕೆಯ ಕುಟುಂಬ ಸೇರಿದ್ದಾರೆ. sakamma ಬಿಟ್ಟು ಹೋದ ಬಳಿಕ ಬೆಳೆದು ದೊಡ್ಡವರಾಗಿರೋ ಮಕ್ಕಳು ಅಮ್ಮನ ಕಂಡು ಸಂತಸಗೊಂಡಿದ್ದಾರೆ. ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋಗಿ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ, ನಮ್ಮ ತಾಯಿಯನ್ನು ನಮಗೆ ಮರಳಿ ಸಿಗುವಂತೆ ಮಾಡಿದ ಸಚಿವ ಎಚ್ ಸಿ ಮಹದೇವಪ್ಪ ಅವರಿಗೆ ಕೈ ಮುಗಿದು ಧನ್ಯವಾದ ಹೇಳಿದ್ರು. ಅಲ್ಲದೆ ಹಿಮಾಚಲ ಪ್ರದೇಶಕ್ಕೆ ತೆರಳಿ ಸುರಕ್ಷಿತವಾಗಿ ಸಾಕಮ್ಮಳನ್ನ ಕರೆತಂದವರ ಜೊತೆಗೆ sakamma ಸಹೋದರಿ ಕುಟುಂಬಸ್ಥರು ಮಾತನಾಡಿ ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಕೇಳಿಕೊಂಡರು.
ಎಷ್ಟೋ ಸಂತೋಷ ಆಗೈತೆ ಸರ್. ಆಚೆ ಅಲ್ಲಿದ್ದ ಕರ್ಕೊಂಬಂದಕ್ಕೆ ಎಷ್ಟೋ ಸಂತೋಷ, ತುಂಬ ಸಂತೋಷ ಆಗೈತೆ ಬಂದಿದ್ದಕ್ಕೆ, ನಮ್ಮ ಅಕ್ಕಕ್ಕ ಬಂದಿದ್ದು. ಇಪ್ಪತ್ತು ಮೂರು ವರ್ಷ ಆಯಿತು ತೀರ್ಕೊಂಡಾಳ ಅನ್ಕೊಂಡಿದ್ದೀವಿ, ತಿರುಗಿ ಬಂದಿದ್ದಕ್ಕೆ ಎಷ್ಟೋ ಸಂತೋಷ ಆಗೈತೆ. ಹ್ಞೂ ಅಲ್ಲಿದ್ದ ಬಂದಿದ್ದಕ್ಕೆ ನಮಗೆ ನಮ್ಮ ಕುಟುಂಬನೂ ಚೆನ್ನಾಗೈತೆ ಎಲ್ಲ. ನಾವು ಕೆಲಸ ಮಾಡೋರು, ನಾವು ಬಂಗಾರ ಕೆಲಸ ಮಾಡೋರು ಅಕ್ಸೆಲ್ ಸತ್ತೋದಂದಳು ಬಂದಳು, ಸಂತೋಷ ಆಗೈತೆ ನಮಗೆ. ತಿರುಗಿ ಐದಾಳು ಅಂದರೆ ಎಷ್ಟೋ ಸಂತೋಷ.
ಎಷ್ಟೋ ಎಷ್ಟೋ ಮಂದಿ ಎಲ್ಲೋ ಸಾಯ್ತಿದ್ದಾರೆ, ಎಲ್ಲೋ ಇಲ್ಲ ಅಂತ ಅಷ್ಟು ದೂರ ಹೋಗಿ ಆ ದೇಶ್ದಾಗ ಹೋಗಿ ಬಂದಿದ್ದಕ್ಕೆ ದೊಡ್ಡದು ಅದು. ತಿರುಗಿ ಜೀವ ಬ ತಿರುಗಿ ಬಂದಿದ್ದಕ್ಕೆ, ನಮ್ಮ ಇಂಡಿಯಾಕ್ಕೆ ಬಂದಿದ್ದಕ್ಕೆ ದೊಡ್ಡ ಜಿ ಇದು. ಕರ್ಕೊಂಬಂದಿರಕ್ಕೆ ಅವ್ರಿಗೆ ಒಂದು ನಾಲು ಎಷ್ಟೋ ಒಂದು ನಾಲು ಅಲ್ಲಿ ಕನ್ನಡದವರು ಸಿಕ್ಕಿದ್ದಕ್ಕೂ ಅದು ದೊಡ್ಡ ಕೆಲಸ ಅದು ಮಾಡಿರೋದವರು. ತುಂಬ ಒಳ್ಳೆಯವ್ರವರು. ದೇವರೇ ಬಂದಂಗೆ ಅಲ್ಲಿಗೆ ಆಯಮ್ಮನ ಕಾಪಾಡೋಕ್ಕೂ ಇಷ್ಟು ದಿನಕ್ಕೂ ಅಲ್ಲಿಗೆ ಕಾಪಾಡೋಕೆ ಬಂದಿದ್ದು ಅವ್ರು ದೇವರೇ ಸ್ಥಳ. ಅವ್ರು ಇಲ್ಲಿ ಬಂದು ಬಳ್ಳಾರಿಯವ್ರು ಬಂದು ಮತ್ತು ಇವ್ರು ಮೂರು ಜನ ಹೋಗಿ ಅವರು ಅವ್ರ ಮೇಲೆ ಕೆಲ್ಸಕ್ಕೆ ಹೋದಾರಂತೆ. ಅವ್ರು ಮೂರು ಜನ ಬೇರೆ ಕೆಲ್ಸಕ್ಕೆ ಹೋದಾರ, ಅವ್ರ ಬಟ್ಟೆ ಇಲ್ಲಂತೆ ಹಂಗೆ ಹೋಗ್ಯಾರ ಅಲ್ಲಿದ್ದ ಅಲ್ಲಿಗೆ. ಆ ಸೆಳಗೆ ಬಾ ಆ ಸೆಳಗೆ ಮೂಗ್ನಲ್ಲಿ ರಕ್ತ ಬಿದ್ದೈತಂತೆ ಕರ್ಕೊಂಬರಕ್ಕೆ ಹೋದ. ಹಂಗಾದ್ರೆ ಬಂದಿದ್ದೇ ದೊಡ್ಡ ಕೆಲಸ. ಅವರು ಊರಿಗೆ ಕರ್ಕೊಂಡೋಗಿ ಟಣಂಕೇರಿ ತವ್ರ ಮನೆ ನಮ್ಮದೇನೋ ಅಂದ್ರೆ ಅಲ್ಲೇನು ಇಲ್ಲ, ಎಲ್ಲರೂ ತವ್ ಅಲ್ಲೆಲ್ಲ ಇದ್ದಾರೆ. ನಮ್ಮ ಅಕ್ಸೆಲ್ ಕೆಲಸ ಮಾಡೋರು ಅಲ್ಲೆಲ್ಲ ಇದ್ದಾರೆ.
ಮಕ್ಕಳು ಮತ್ತು ಯಜಮಾನ್ರು ಏನು ಮಾಡ್ತಿದ್ರು ಮೇಡಮ್?
ಯಾರು ಇಲ್ಲ, ಯಜಮಾನ್ರಿಲ್ಲ, ಮಕ್ಕಳು ಕೆಲಸ ಮಾಡ್ತಾರೆ ಬಂಗಾರ ಕೆಲಸ.
ಇವ್ರ ಯಜಮಾನ್ರು ಮತ್ತು
ಯಜಮಾನ್ರು ಯಾವಾಗಲೂ ತೀರ್ಕೊಂಡು ಹೋದ್ರು. ಈಗ ಹತ್ತು ಹದಿನೈದು ವರ್ಷ ಆಗೈತೆ ತೀರ್ಕೊಂಡ್ರಿ ಅವನು. ಹ್ಞೂ ಇಲ್ಲ, ಅವನು ಅಷ್ಟಕ್ಕೆ ತೀರ್ಕೊಂಡು ಹೋಗ್ಬಿಟ್ರು ನಮ್ಮ ಮಾವನವರೇ.
ಬೇಜಾರಾಗುತ್ತೆ ಸರ್, ಭಾಳ ಬೇಜಾರಾಗುತ್ತೆ. ಅದೇ ಚಿಂತೆನಲ್ಲಿ ಇದೀವಿ ನಾವು ಇಷ್ಟು ವರ್ಷಗಳು. ನಮ್ಮ ತಾಯಿ ನಮಗೆ ಸಿಗಲಿಲ್ಲಲ್ಲ ಅಂತ. ಇವಾಗ ಸಿಕ್ಕಿದಾಳೆ ಸರ್ ನಮ್ಮ ತಾಯಿ, ದೇವ್ರ ಸಮಾನ ನಾವು ನಮಗಿದ್ದಂಗೆ ಸರ್ ನಮ್ಮ ತಾಯಿ. ನಾವು ಹೂನಾಗಿಟ್ಟು ನೋಡ್ಕೊಂತೀವಿ ಸರ್ ನಮ್ಮ ತಾಯಿ. ಅವರು ವಯಸ್ಸು ನಮಗೂ ಸರಿಗೆ ದ್ಯಾಸಿಲ್ಲ. ಹ್ಞೂ ನಮಗೂ ಸರಿಗೆ ದ್ಯಾಸಿಲ್ಲ ಅವು ಅವು ವಯಸ್ಸು ವಯಸ್ಸು. ನಾವು ಚಿಕ್ಕ ಮಕ್ಕಳು, ಎಂಟು ಎಂಟು ಹತ್ತು ವರ್ಷ ಇರ್ತವೆ ನಮಗೆ ಅಷ್ಟೆ. ನಾವು ಗುಗ್ರಟ್ಟಿ ಐದನೇ ವಾರ್ಡ್ ಕೃಷ್ಣ ಕಾಲನಿ ಅಂತ, ಬಳ್ಳಾರಿ.
ಸರ್, ಮೇಜರ್ ಸರ್ ಅವರಿಗೆ, ರವಿನಂದನ್ ಸರ್ ಅವರಿಗೆ, ಅವರು ಇಲಾಜಿ ಅವ್ರ ಸಮಾಜದವರಿಗೆ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಸರ್. ಎಲ್ಲರಿಗೆ, karnataka ಸರ್ಕಾರರಿಗೆ ಎಲ್ಲರಿಗೆ ನಮಸ್ಕಾರ ಸರ್. ನಮ್ಮ ತಾಯಿ ಸಿಕ್ಕಿದಾಗ ಖುಷಿಯಾಗಿದೆ ಸರ್ ಅಷ್ಟೆ. ಇದೆಲ್ಲ ಇವ್ರದ್ದು ಸಮಾಜ ಕಲ್ಯಾಣ ಅವ್ರು ಅವ್ರಲಿದ್ದ ಗೊತ್ತಾಗಿದೆ ಸರ್ ನಮ್ಗೆ ಅಷ್ಟೆ.
ನಮಗೆ ಡಣಕ ಕೀರ್ಲಿದ್ದ ಪ್ರೆಸೆಂಟ್ ತಿಳಿಸಿದ್ದು.
ಏನೇ ಆಗ್ಲಿ, ಇಪ್ಪತ್ಮೂರು ವರ್ಷದಿಂದ ತಾಯಿಗಾಗಿ ಕಾಯುತ್ತಿದ್ದ ಮಕ್ಕಳು ಹಾಗೂ ಮಕ್ಕಳಿಗಾಗಿ ಕಾಯುತ್ತಿದ್ದ ತಾಯಿ ಮತ್ತೆ ಒಂದಾಗಿದ್ದಾರೆ. ಎಲ್ಲಿ ಒಳ್ಳೆಯದು ಇದೆಯೋ ಅಲ್ಲಿ ಕೆಟ್ಟದ್ದು ಇದ್ದೇ ಇರುತ್ತದೆ. ಆದರೆ ನಾವು ಯಾವುದನ್ನು ಹೇಗೆ ಬಳಸಿಕೊಳ್ಳುತ್ತೇವೆ ಎನ್ನುವುದು ಇಲ್ಲಿ ಮುಖ್ಯವಾಗುತ್ತೆ. ಅದೇ ರೀತಿ digital arrest, cyber crime, online ದೋಖಾದಂತಹ ಕೆಟ್ಟದರ ನಡುವೆ ಇದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮೂಲಕವೇ ಒಂದು ಕುಟುಂಬ ಒಟ್ಟಾಗಿದ್ದು ಸಂತಸದ ವಿಚಾರವೇ ಸರಿ. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Durgesh Naik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.